ಸರ್ಕಾರಿ ಆದರ್ಶ ವಿದ್ಯಾಲಯ ಚಿಕ್ಕಮುಚ್ಚಳಗುಡ್ಡದಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಸಟಸ್ಥಳ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಅಮರೇಶ್ವರ ಮಠ ಕೋಟೆಕಲ್ ವಹಿಸಿದ್ರು. ಉದ್ಘಾಟನೆಯನ್ನ Badami ಪಟ್ಟಣದ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಕುಮಾರ್ ಹಿರೇಮಠ್ ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವಯ್ಯ ಹಿರೇಮಠ್ ವಹಿಸಿದ್ರು. ನಂತರ ವಿದ್ಯಾರ್ಥಿಗಳು ವೇದಿಕೆಯಲ್ಲಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಮಕ್ಕಳು ವಿವಿಧ ಚಟುವಟಿಕೆಗಳಲ್ಲಿ ಪ್ರಶಸ್ತಿ ವಿಜೇತರಿಗೆ ಗಣ್ಯರು ಪ್ರಶಸ್ತಿ ಪತ್ರ ನೀಡಿದರು. ಕಳೆದ ವರ್ಷ ಹತ್ತನೇ ತರಗತಿಯಲ್ಲಿ ಉನ್ನತ ಉತ್ತೀರ್ಣರಾದ ಮಕ್ಕಳಿಗೆ ಗೌರವ ಸನ್ಮಾನ ಮಾಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಗಳಿಗೆ ಹಾಗೂ ಗಣ್ಯಮಾನ್ಯರಿಗೆ ಗೌರವ ಸನ್ಮಾನ ಮಾಡಿದರು. ವಿದ್ಯಾರ್ಥಿಗಳ ಉದ್ದೇಶಿಸಿ ವಿಶೇಷ ಉಪನ್ಯಾಸ ಗೌಡರ್ ಸರ್ ಮಾಡಿದರು. ವಿದ್ಯಾರ್ಥಿಗಳ ಉದ್ದೇಶಿಸಿ ವಿಶೇಷ ಉಪನ್ಯಾಸವನ್ನ ಗೌಡರ್ ಸರ್ ಮಾಡಿದರು. ಶ್ರೀಗಳು ಆಶೀರ್ವಚನ ಮಾಡಿದರು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಎಚ್ ಪಿ ಗೌಡರ್, ತಾಲೂಕು ಪಂಚಾಯಿತಿ ಮಾಜಿ ಸಚಿವರಾದ ನಾಗಪ್ಪ ಹುಲ್ಲಿಕೇರಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನೀಲಗೌಡ ಗೌಡರ್, ಸದಸ್ಯರಾದ ಶಿವಾನಂದ ಮುತ್ತಲಗೇರಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಚಿದಾನಂದ್ ತಳವಾರ್, ಎಸ್ಡಿಎಂಸಿ ಸದಸ್ಯರಾದ ಬಸವರಾಜ್ ಅಂಗಡಿ, ಭರಮಪ್ಪ ಕಾಟನವರ್, ವೈವೈ ದಳವಾಯಿ, ಪ್ರಭಾರ ಮುಖ್ಯ ಶಿಕ್ಷಕರಾದ ಶಂಕರ್ರಾವ್ ಕುಲಕರ್ಣಿ, ರಾಣಿ ಚೆನ್ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಹೊಸಮನಿ ಸರ್ ಮತ್ತು ಆದರ್ಶ ವಿದ್ಯಾಲಯ ಸರ್ವ ಶಿಕ್ಷಕರು ಭಾಗವಹಿಸಿದರು. ಪ್ರಭಾರ ಮುಖ್ಯ ಶಿಕ್ಷಕರಾದ ಶಂಕರ್ರಾವ್ ಕುಲಕರ್ಣಿ, ರಾಣಿ ಚೆನ್ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಹೊಸಮನಿ ಸರ್ ಮತ್ತು ಆದರ್ಶ ವಿದ್ಯಾಲಯದ ಸರ್ವ ಶಿಕ್ಷಕರು ಭಾಗವಹಿಸಿದರು.
ನಿರಂತರ ವೀಕ್ಷಿಸ್ತಾ ಇರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ರಾಜ್ಯಾದ್ಯಂತ ಜಿಲ್ಲಾ ಹಾಗೂ ತಾಲೂಕು ಗ್ರಾಮೀಣ ಭಾಗದಲ್ಲಿರುವ ಪುರುಷರು ಹಾಗೂ ಮಹಿಳೆಯರು ವರದಿಗಾರರು ಬೇಕಾಗಿದ್ದಾರೆ. ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ: ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಅಂತಹ ಗುರುಗಳನ್ನು ಮನದಲ್ಲಿ ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಪೂಜ್ಯ ಗುರುಗಳೇ, ಅತಿಥಿಯರೇ, ಅಧ್ಯಕ್ಷರೇ, ಗುರು ವೃಂದವೇ ಹಾಗೂ ನನ್ನ ಎಲ್ಲಾ ಪ್ರೀತಿಯ ಸಹೋದರ ಸಹೋದರಿಯರೇ, ನಾನು ಹತ್ತನೇ ತರಗತಿಯ ವಿದ್ಯಾರ್ಥಿನಿ ಎಂದು ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ, ತಾಯಿ ಜನ್ಮವನ್ನು ನೀಡಿದರೆ ಗುರುಗಳು ಜೀವನವನ್ನು ನೀಡುತ್ತಾರೆ. ಯಾಕಂದ್ರೆ ಅವರು ತೋರಿಸುವಂತ ಪ್ರೀತಿ, ಕಾಳಜಿ ಮತ್ ನಾವ್ ಏನೇ ಒಂದು ಕ್ವಶನ್ ಕೇಳಿದ್ರು ಅವ್ರು ಅದನ್ನ ಸ್ವಂತ ಮಕ್ಕಳಂತ ಭಾವಿಸಿ ನಮಗ ಹೇಳೋ ರೀತಿ ಆ ಆ ಸಾಲನ್ನ ಪ್ರಸ್ತುತಪಡಿಸ್ತೈತಿ. ಮತ್ತ ನಾವು ನಮ್ ಸಾಧನ ನಮ್ ಸಾಧನೆ ಗುರಿಯ ಮೆಟ್ಟಿಲನ್ನ ಮುಟ್ಟಲು ಅಂತ ಇಂಥ ಎಲ್ಲಾ ಗುರುಗಳ ಮಾರ್ಗದರ್ಶನ ಅತ್ಯಗತ್ಯವಾಗೈತಿ. ಮತ್ತೆ ಫ್ರೆಂಡ್ಸ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ, ಆ ಹಾಡುದಾಗಿರ್ಬೋದು, ಕ್ಲಾಸ್ ಒಳಗ್ ಜೋರಿ ನಗುದಾಗಿರ್ಬೋದು, ಹಾಡ ಹಾಡೋದ್ ನೋಡಿ ಸರ್ ಕಡೆ ಬೈಸ್ಕೊಳ್ಳೋದಾಗಿರ್ಬೋದು, ಈ ಎಲ್ಲಾ ಫ್ರೆಂಡ್ಸ್ ನ ಬಿಟ್ಟು ಹೋಗ್ಬೇಕಪ್ಪ ಅನ್ನೋದನ್ನ ನೆನ್ಸ್ಕೊಂಡ್ರೆ ಕಣ್ಣಿನ ನೀರ್ ಬರುತ್ತೆ. ಮತ್ತೆ ನಮ್ ಶಿಕ್ಷಕರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ, ಈಗ ನಾವು ಯಾವ್ದೋ ಒಂದ್ ಸ್ಪರ್ಧೆಗೆ ಹೋಗಿರ್ತೀವಿ, ಅಲ್ಲಿ ಯಾರ್ ನಾವ್ ಗೆದ್ದಿಲ್ಲಪ್ಪ ಅಂತಂದ್ರೆ ನಾವ್ ಗೆದ್ದಿದ್ ಖುಷಿಯನ್ನ ಅವ್ರ ಮುಖದಲ್ಲಿ ಕಾಣಿದ್ ಕಾಣಿದ್ದಂತ ಕ್ಷಣಗಳು ಬಾಳ ಅದಾವು. ನಾ ನಮ್ ಖುಷಿಯನ್ನ ಅವ್ರ ಖುಷಿ ಅಂತ ಭಾವಿಸಿ ನಮ್ ಮಕ್ಳು ಗೆದ್ದಾರ ಅನ್ನೋ ಖುಷಿಯನ್ನ ಅವ್ರ ಮುಖದೊಳಗ್ ನೋಡಿದ್ ಬಾಳ್ ಸತಿ ಅದ. ಮತ್ತೆ ನಮ್ ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ವಾತಾವರಣ ಬಾಳ ಬೆಸ್ಟ್. ಮತ್ತೆ ನಾವ್ ಜಲ್ದಿ ಬಂದಾಗಿಲ್ಲೇ.
ಬಾಳಿನಲ್ಲಿ ಜ್ಞಾನವೆಂಬ ಸುಧೆಯ ಚೆಲ್ಲಿ, ವಿನಯವೆಂಬ ಜ್ಯೋತಿ ಮೂಡಿಸಿ, ನಮ್ಮ ದೇಶಕ್ಕೆ ನಮ್ಮನ್ನು ಹೊಸ ಪ್ರಜೆಯನ್ನಾಗಿ ಮಾಡಿಸಿದ ನಮ್ಮ ನಮಗೆಲ್ಲರಿಗೂ ಉತ್ತಮವಾದ ದಾರಿಯನ್ನು ತೋರುತ್ತಿರುವ ನನ್ನ ಎಲ್ಲ ಗುರುಗಳಿಗೆ ನನ್ನ ಮನದಾಳದ ನಮನಗಳು. ಇಂದು ನಮಗೆ ಒಂದು ಸಂತೋಷದ ವಿಷಯ, ಒಂದು ದುಃಖದ ವಿಷಯ. ದುಃಖದ ವಿಷಯ ಅಂದ್ರೆ ನಾವು ಈ ಶಾಲೆ ಬಿಟ್ಟು ಹೊಂಟಿದ್ದು. ಇನ್ನೊಂದು ಸಂತೋಷದ ವಿಷಯ ಏನಂದ್ರೆ, ಸುದೀರ್ಘ ಐದು ವರ್ಷಗಳ ಕಾಲ ನಾವು ಈ ಶಾಲೆಯಲ್ಲಿ ಒಂದು ಅತ್ಯು ಅತ್ಯುನ್ನತವಾದ ಒಂದು ಶಿಕ್ಷಣವನ್ನು ಪಡೆದುಕೊಂಡ್ವಿ. ನಮ್ಮ ಶಿಕ್ಷಣದ ಬಗ್ಗೆ ಹೇಳ್ಬೇಕಂದ್ರೆ, ಹರವುಳಿದರು ಗುರು ಕಾಯುವರು ಎನ್ನುವ ಒಂದು ಮಾತಿನಂತೆ ನಮ್ಮ ಶಿಕ್ಷಕರು ನಮಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ನೀಡಿದರು. ಒಳ್ಳೆಯ ಒಂದು ಶಿಕ್ಷಣವನ್ನು ಅಷ್ಟೇ ಅಲ್ಲ, ಇವ ಯಾರು, ಇವ ನಾರೋ, ಇವ ನಾರೋ ಎನ್ನದೆ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆ ಮಗನೇ ಎಂದು ಭಾವಿಸಿ ನಮಗೆ ನೈತಿಕತೆ, ಸ್ನೇಹ ಸಂಬಂಧ, ಪ್ರೀತಿ, ಮಮತೆ, ಬಾಂಧವ್ಯವನ್ನು ತೋರುತ್ತಾರೆ. ಇಲ್ಲಿರ್ತಕ್ಕಂಥ ನಮ್ಮ ಶಾಲೆ ಇರ್ತಕ್ಕಂಥ ಪ್ರತಿಯೊಬ್ಬರು ಶಿಕ್ಷಕರು ನಮಗೆ ಒಂದು ಒಳ್ಳೆಯ ವಿಷಯವನ್ನು ಸವಿಸ್ತಾರವಾಗಿ ಹೇಳಿ ನಮಗೆ ಪದೇ ಪದೇ ಒಂದು ಸ್ವಲ್ಪ ಟಫ್ ಆಗಿರ್ಬೋದು, ಒಂದು ತಿಳಿಯಲಾದ ವಿಷಯವನ್ನು ಪದೇ ಪದೇ ಒತ್ತು ಕೊಟ್ಟು ಹೇಳಿ ನಮ್ಮನ್ನೆಲ್ಲರನ್ನು ನಮ್ಮ ಯಶಸ್ಸಿಗಾಗಿ ಅವರು.
ಇನ್ನು ನಮ್ಮ ಶಿಕ್ಷಕರಾಗಿ ಇವರೆಲ್ಲರೂ ಪಾತ್ರ ವಹಿಸಿದ್ದಾರೆ. ಆ, ಈಗ ಶಿಕ್ಷಕರ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಬದುಕಿಗೆ ದಾರಿ ತೋರಿದ ಗುರುಗಳು, ಜ್ಞಾನದ ಬೆಳಕನ್ನು ಹರಿಸಿದ ಜ್ಞಾನಿಗಳು. ಆ ಇವ್ರ ಬಗ್ಗೆ ಮಾತುಗಳನ್ನು ಹೇಳಿದ್ರೆ ಸಾಲಲ್ಲ, ಯಾಕಂದ್ರೆ ಪ್ರತಿ ಮೂಮೆಂಟ್ ಅಲ್ಲೂ ನಮ್ ಹಿಂದ್ ಹಿಂದಿದ್ದಾರೆ. ಇನ್ನು ನಾವು ಏನೇ ಸಾಧನೆ ಮಾಡಿರ್ಬೇಕಾದ್ರೆ ಇವ್ರ ಶಕ್ತಿ ಖಂಡಿತ ಇದ್ದೇ ಇರುತ್ತ. ಇನ್ನ ಈ ಶಾಲೆ ಜೀವನದಲ್ಲಿ ಇವರು ಮುಖ್ಯವಾಗಿ ಪಾತ್ರ ವಹಿಸಿದ್ರ, ಇನ್ನೊಂದು ಮುಖ್ಯ ಪಾತ್ರವನ್ನು ನಮ್ಮ ಸಹಪಾಠಿಗಳು ಪಾತ್ರ ವಹಿಸ್ತಾರ. ಅವ್ರ ಬಗ್ಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಸಮಾಜಕ್ಕ ನಾವು ನಮ್ ಒಂದ್ ಕಣ್ ತೋರ್ಸಿದ್ರ ಇವ್ರ ಜೊತೆ ಇನ್ನೊಂದ್ ತರ ಇರ್ತೀವಿ. ನಮ್ಮ ಕಷ್ಟ ಸುಖ ಏಳಿಗೆ ಬೀಳಿಗೆ ಎಲ್ಲದರಲ್ಲೂ ಜೊತೆ ಆಗಿರ್ತಾರ. ಒಂದ್ ನಿಮಿಷಕ್ಕೆ ಏನೋ ಕೋಪ ಮಾಡ್ಕೊಂಡಿರ್ಬೋದು, ಬಟ್ ನೆಕ್ಸ್ಟ್ ಸೆಕೆಂಡ್ ಅವ್ರ ಜೊತೆ ಇರ್ತೀವಿ. ಇನ್ನ ಎರಡ್ ತರ, ಒಂಥರ ಖುಷಿ ಆಗತೈತಿ, ಇನ್ನೊಂಥರ ದುಃಖ ಆಗತೈತಿ. ಖುಷಿ ಆಗತ್ತಂದ್ರ ಆ, ಮುಂದ ಉನ್ನತ ವ್ಯಾಸಂಗದ ಹೆಜ್ಜೆ ಇಡಾಕತ್ತೀವಿ, ಪ್ರಪಂಚದ ಜ್ಞಾನಕ್ಕ ಕಾಲೇಜ್ ಸ್ಟೂಡೆಂಟ್ಸ್ ಆಗಿ ಮುಂದೆ ಹೋಗಾತೀವಿ. ಇನ್ನೊಂದು ದುಃಖ ಏನಂದ್ರ ಇನ್ನ ನಮ್ಮ ಶಾಲೆ ಜೀವನ ಇಲ್ಲಿಗೆ ಮುಗ್ಯಾತೈತಿ. ಇನ್ನ ಲಾಸ್ಟ್ ಹೇಳ್ಬೇಕಂದ್ರ, ಇಂದು ಹೇಳುತ್ತಿರುವೆ ನಾವು ವಿದಾಯ, ಇಂದಿಗೆ ಮುಗಿದಿದೆ ನಮ್ಮ ಒಡನಾಟದ ಅಧ್ಯಾಯ. ಅಂಡ್ ಲಾಸ್ಟ್ ಹೇಳ್ಬೇಕಂದ್ರ ಮಾರ್ಚ್ ಇಪ್ಪತ್ತೊಂದರ ನಮ್ಮ ಫೈನಲ್ ಎಕ್ಸಾಮ್ ಅದಾವು. ಇಡೀ ವರ್ಷದ ನಾವ್ ಏನ್ ಓದಿವಿ ಬರ್ತೀವಿ ಅನ್ನೋದು ಬರೀ ಆ ಎಂಬತ್ ಮಾರ್ಕ್ಸ್ ಅಂದ್ರೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಒಳಗ ನಮ್ದು ಒಂದೆಲ್ಲ ಗೊತ್ತಾಗುತ್ತ. ಸೊ ನಾ ಎಲ್ಲಾರ್ಗು ಹೇಳ್ಬೇಕಂದ್ರ ಎಲ್ಲಾರು ಚಲೋ ಬರೀರಿ. ಈ ವರ್ಷ ಎಲ್ಲಾ ಟೀಚರ್ಸ್ ತಿಳ್ಕೊಂಡಾರೆ ನಮ್ದು ಬೆಸ್ಟ್ ಬ್ಯಾಚ್ ಅಂತ. ಸೊ ಹಂಗ ನಾವು ಅವರಿಗೆ ರಿಸಲ್ಟ್ ಕೊಟ್ಟು ಆ, ಈ ಸ್ಕೂಲಿಗೆ ಒಂದು ಒಳ್ಳೆ ಕೀರ್ತಿಯನ್ನ.
ಎಲ್ಲ ನನ್ನ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಆ, ಪೂಜ್ಯ ಭಾರತ ಮಾತೆಯ ಚರಣ ಕಮಲಗಳಿಗೆ ಸ್ಮರಿಸುತ್ತಾ ನನ್ನ ಎರಡೊಂದು ಅನಿಸಿಕೆಗಳನ್ನು ಹಂಚಿಕೊಳ್ಳುತ್ತೇನೆ. Don't cry because it's over, smile because it's happen. ನನ್ನ ಅನಿಸಿಕೆಗಳನ್ನ ಒಂದು ಸಣ್ಣ ಕಥೆಗಳ ಮೂಲಕ ಹೇಳಲು ಇಚ್ಛೆ ಪಡುತ್ತೇನೆ. ಒಂದು ತೋಟದಲ್ಲಿ ಸಣ್ಣ ಸಸಿಗಳು ಇದ್ದವು. ಅವು ಅಲ್ಲಿನ ಗಿಡ ಮರಗಳ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿತ್ತು. ಅದು ಬೆಳೆದು ಸ್ವಲ್ಪ ದೊಡ್ಡದಾದಾಗ ಅದನ್ನು ಬೇರೆ ಜಾಗಕ್ಕೆ ಒಯ್ಯಬೇಕಾದ ಪ್ರಸಂಗ ಉಂಟಾಯಿತು. ಆಗ ಅದಕ್ಕೆ ತುಂಬಾ ಬೇಸರವಾಯಿತು. ಆದರೂ ಮನಕ್ಕೆ ದುಃಖ ಸಮಾಧಾನ ಹೇಳಿ ಬೇರೆ ಜಾಗದಲ್ಲಿ ವಾಸ ಮಾಡಲು ಪ್ರಾರಂಭಿಸಿದರು. ಪ್ರಾರಂಭದ ದಿನಗಳಲ್ಲಿ ಆ ಗಿಡ ಮರ ಗಿಡಕ್ಕೆ ಆ ತುಂಬಾ ಬೇಸರವಾಯಿತು. ದಿನ ಕಳೆದಂತೆ ಗಿಡ ಆ ಗಿಡ ಆ ಗಿಡವು.
ನೀವು ಏನ್ ಇಚ್ಛಿಸ್ತಾ ಇರ್ತೀರೋ ಅಂತ ಒಂದು ಬದಲಾವಣೆ ನಿಮ್ಮಲ್ಲಿ ಬಂದಿದೆ ಆದ್ರೆ ಅದನ್ನ ನಾವು ಸಕ್ಸಸ್ ಅಂತ ಕರಿತೀವಿ. ಇನ್ನು ಅದೇ ರೀತಿ ನಾನು ಹೇಳ್ಬೇಕಂದ್ರೆ it is like a fragrance, ಪರಿಮಳ ಅಂತ. ಯಾರು ಇಷ್ಟಪಡಲ್ರಿ ಸುಗಂಧ ದ್ರವ್ಯವನ್ನ? ಎಲ್ಲರೂ ಸಕ್ಸಸ್ ಅನ್ನ ಕ- ಕಂಡಾಗ ಅದೊಂಥರ ಪರಿಮಳ ಇರ್ತಾರೆ. ನಾವೆಲ್ಲರೂ ಖುಷಿ ಪಡ್ತೇವೆ, ಜನರು ಸಕ್ಸಸ್ ಅನ್ನು ಪಡೆಯೋದಕ್ಕೆ ಖುಷಿ ಪಡ್ತಾರೆ. That's why success is like a fragrance ಅಂತ. ಅದು ಎಲ್ಲಾ ಕಡೆ ಪಸರಿಸುವಂತದ್ದು, ಯಾರು ಪ್ರಯತ್ನ ಪಡ್ತಾರೆ. ಹಂಗಾದ್ರೆ ಸಕ್ಸಸ್ ಅನ್ನ ಪಡಿಬೇಕಾದ್ರೆ ನೀವು ಏನ್ ಮಾಡ್ತೀರಿ, ಏನ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ನಾನು ಹೇಳಿದ್ದನ್ನ ಒಮ್ಮೆ ಫಾಸ್ಟ್ ಆಗಿ ಎಲ್ಲರೂ ಹೇಳ್ಬಿಡಿ. ಯೋಚಿಸಿ, ಚರ್ಚಿಸಿ, ಸಾಧಿಸಿ. ಎಸ್, ಈಗ ಯಾಕೆ ಮೂರು ಪದಗಳನ್ನ ನಾನು ಹೇಳಿದ್ದೀನಿ ಅಂದ್ರೆ, ನಾನು ಏನ್ ಮಾಡ್ಬೇಕು ಅಂತ ಗುರಿ ಇಟ್ಕೊಂಡಿದ್ದೀನೋ ಅದರ ಬಗ್ಗೆ ನನ್ನ ಸ್ಮೃತಿ ಪಟಲದಲ್ಲಿ ಯಾವಾಗಲೂ ಯೋಚನೆ ಮಾಡ್ತಾ ಇದ್ದೆ. ನಾನು ಡಾಕ್ಟರ್ ಆಗ್ಬೇಕು ಅಂತಂದ್ರೆ ನಾನು ಪ್ರತಿ ಕ್ಷಣನೂ ಅದನ್ನ ಯೋಚನೆ ಮಾಡ್ತಾ ಇರ್ಬೇಕು. Doctor A P J Abdul Kalam ಅವರು ಹೇಳ್ತಾರೆ, ನಿದ್ದೆಯಲ್ಲಿ ಕಾಣುವ ಕನಸು ಕನಸಲ್ಲ, ನಮ್ಮನ್ನ ನಿದ್ದೆಗೆ ಜಾರದಂತೆ ಮಾಡುವುದು ಯಾವ್ದೈತಲ್ಲ ಅದು ಕನಸು. ನೀವು ಡಾಕ್ಟರ್ ಆಗ್ಬೇಕಂತ ಕನಸು ಕಂಡಿದ್ದೀರ ಅಂದ್ಮೇಲೆ, ನೀವು ಮೊದಲು ಯೋಚನೆ ಮಾಡಿದ್ದೀರ ಅಂದ್ಮೇಲೆ ಆ ಯೋಚನೆಗಾಗಿ ನೀವು ಅದಕ್ಕೆ ಚರ್ಚೆ ಮಾಡಬೇಕು. ಭಾರತಾಂಬೆಯ ಪಾದಕಮಲಗಳಿಗೆ ಒಡಂಬಡುತ್ತಾ ಈ ಭಾರತದ ಇತಿಹಾಸದಲ್ಲಿಯೇ ಬಹಳಷ್ಟು ಪ್ರಖ್ಯಾತಿಯನ್ನು ಪಡೆದಂತ Badami ಚಾಲುಕ್ಯರ ಆರಾಧ್ಯ ದೇವತೆಯಾದಂತ ಈ ನೆಲದ ಅಧಿದೇವತೆ ಬನಶಂಕರಿ ದೇವಿಯನ್ನ ಹೃದಯದಲ್ಲಿ ಸ್ಮರಣೆ ಮಾಡ್ತಾ, ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮಕ್ಕಳ ಬೀಳ್ಕೊಡುಗೆ ಸಮಾರಂಭದ ಈ ದಿವ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಷಟಸ್ಥಲ ಬ್ರಹ್ಮ ನೀಲಕಂಠ ಶಿವಾಚಾರ್ಯ.
ಮಾತನ್ನು ಹೇಳ್ತಾ ಇದ್ದ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಶುಭ ಹಾರೈಸಬೇಕಂತ ಹೇಳಿದ್ರೆ, ನೀವು ಈ ಆದರ್ಶ ವಿದ್ಯಾಲಯದ ಮಕ್ಕಳು ಆದರ್ಶಮಯವಾಗಿ ಒಳ್ಳೆಯ ಲಕ್ಷ್ಯ ಕೊಡ್ಲಿ. ವಿದ್ಯಾರ್ಥಿಗಳು ನಮ್ಮ ಕಡೆ ಲಕ್ಷ್ಯ ಕೊಡ್ರಿ ಸ್ವಲ್ಪ. ಮಾತಾಡಬೇಡ ಅಧ್ಯಕ್ಷಾಗಿ. ಹಾ.
ಈ ಶಾಲೆಯ ಹೆಸರನ್ನ ಹಾಗೂ ನೀವು ನಿಮ್ಮ ಜನ್ಮ ಕೊಟ್ಟಂತ ತಂದೆ ತಾಯಿ ಹೆಸರನ್ನ, ಈ ತಾಲೂಕಿನ ಹೆಸರನ್ನ, ಜಿಲ್ಲೆ ಹೆಸರನ್ನ ಉಜ್ವಲವಾಗಿ ಬೆಳಗಿಸಬೇಕಾದ್ರೆ ನೀವು ಉತ್ತಮ ಅಂಕಗಳೊಂದಿಗೆ ಪಾಸ್ ಆಗಬೇಕು. ಪಾಸಾಗಿ ನಿಮ್ಮ ತಂದೆ ತಾಯಿಗಳನ್ನ ಜೋಪಾನ ಮಾಡಬೇಕು. ವೃದ್ಧಾಶ್ರಮಕ್ಕೆ ಕಳಿಸುವಂತ ವ್ಯಕ್ತಿಗಳು ತಾವಾಗಬಾರ್ದು, ಉತ್ತಮ ಅಧಿಕಾರಿಗಳಾಗಬೇಕು. ಇದೆಲ್ಲದರ ಜೊತೆಗೆ ನೀವು ಉತ್ತಮ ಸತ್ಪ್ರಜೆಗಳಾಗಬೇಕಂತೇಳಿ ಶುಭ ಹಾರೈಸಿ ನಿಮ್ಮೆಲ್ಲರಿಗೂ ಸನ್ಮಂಗಲ ಉಂಟಾಗಲಿ ಅಂತೇಳಿ ಶುಭ ಹಾರೈಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿಯೊಬ್ಬರು ನಮ್ಮ ತಂದೆ ತಾಯಿ ಏನು ಕನಸನ್ನು ಕಂಡಿರ್ತಾರೆ, ಆ ಒಂದು ಕನಸನ್ನ ಮತ್ತು ಇಲ್ಲಿ ಹೇಳಿದಂತ ಗುರುಗಳ ಒಂದು ಕಿಮ್ಮತ್ತು ತರಬೇಕನ್ನಂತ ಇತ್ತಂದ್ರೆ ನೀವು ಬಹಳ ಒಳ್ಳೆಯ ಒಂದು ಶಿಕ್ಷಣವನ್ನು ಕಲಿತು ಬಹಳ ಮುಂದೆ ಹೋಗುವಂತ ವ್ಯವಸ್ಥೆಯನ್ನು ಮಾಡಿ ಅಂತ ತಿಳ್ಕೊಂಡು ಇವತ್ತಿಗೆ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು ನಾ ಹೇಳ್ತೇನೆ. ಯಾಕಂದ್ರೆ ಬಹಳ ಟೈಮ್ ಆಗ್ಯದ, ಬಹಳ ಮಾತಾಡಕ್ಕೆ ಅವಕಾಶ ಇಲ್ಲ. ನಮ್ಮ ಪಾಟೀಲ್ ಸರ್ ಕೇಳಿದರು, ನೀವು ಇಲ್ಲಿ ಇದ್ದಿಲ್ಲ ವಿದ್ಯಾರ್ಥಿಗಳು ಯಾರು ಏನು ಆಗ್ಬೇಕಂತ ಮಾಡಿರಿ ಮುಂದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅವಾಗ ನಮ್ಮ ವಿದ್ಯಾರ್ಥಿಗಳು ಹೇಳಿದರು, ನಾನು ಡಾಕ್ಟರ್ ಆಗ್ತೀನಿ, ಒಬ್ಬರು I S ಓದ್ತೀನಿ ಅಂತಂದ್ರು. ಅವ್ರು ಇನ್ನೊಂದು ಮಾತು ಹೇಳಿದ್ರು, ಹಿಂದಿನ ಕಾಲದೊಳಗೆ ಬೇಕಾದಷ್ಟು ಬಡವರ ಮಕ್ಕಳು ಓದಿದ್ರು ಕೂಡ ದುಡ್ಡು ಮತ್ತು ವಸೂಲಿ ಅಥವಾ ಇಂಥವು ಇದ್ದರೂ ಮಾತ್ರ ಅವರು ದೊಡ್ಡ ಹುದ್ದೆಗೆ ಹೋಗ್ತಿದ್ರು. ಈಗಿನ ಕಾಲದೊಳಗೆ ಹಂಗಿಲ್ಲ, ಬಡವರ ಮಕ್ಕಳು ಕೂಡ ಒಂದು ಒಳ್ಳೆ ಶಿಕ್ಷಣವನ್ನು ಪಡೆದು ಅವರು ಕೂಡ ಡಾಕ್ಟರ್ I S ಆಗ್ಬೇಕನ್ನುವಂಥ ಮಾತನ್ನ ಪಾಟೀಲ್ ಸರ್ ಹೇಳಿದ್ರು. ಉದಾಹರಣೆಯಾಗಿ ಹೋದ ವರ್ಷ ಇದೇ ಒಂದು ಹತ್ತನೇ ತರಗತಿ ಒಳಗೆ ಲೋಕಾಪುರದೊಳಗೆ ಮೊರಾರ್ಜಿ ಶಾಲೆ ಒಳಗೆ ಒಬ್ಬ ವಿದ್ಯಾರ್ಥಿನಿ ಕಲ್ತರು, ಇಡೀ ರಾಜ್ಯಕ್ಕೆ ಒಂದೇ ನಂಬರ್ ಬಂದರು. ಅಂತ ಒಂದು ಕೆಲಸವನ್ನ ಇಲ್ಲಿ ಇದ್ದಂತ ವಿದ್ಯಾರ್ಥಿಗಳು ನೀವು ಕೂಡ ರಾಜ್ಯದಲ್ಲಿ Badami ತಾಲೂಕಿನಲ್ಲಿ ಒಳ್ಳೆಯ ಹೆಸರನ್ನು ತೆಗೆದುಕೊಂಡು ಬರ್ರಿ ಅಂತ ತಿಳ್ಕೊಂಡು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ತಂದೆ ತಾಯಿಗಳಿಗೆ ಆ ಒಂದು ಪ್ರೀತಿಯ ಹೆಮ್ಮೆಯ ಮಕ್ಕಳಾಗಿ ಸಮಾಜದಲ್ಲಿ ಬಹಳ ಬದುಕಬೇಕು ಅನ್ನುವಂಥದ್ದು. ಅಷ್ಟೇ ಅಲ್ಲದೆ ಈ ಗುರಿ ಅನ್ನುವಂಥದ್ದು ಜೀವನದಲ್ಲಿ ಆ ಒಂದು ನಿರ್ದಿಷ್ಟವಾದ ಗುರಿ ಇರಬೇಕು. ಅದಕ್ಕೆ ಹೇಳ್ತಾರ ಯಾರು ಎಂ ಆ ಎಂ ಗೋಪಾಲಕೃಷ್ಣ ಅಡಿಗ ಅವರು, ಕೆಸರೊಳಿತು ಮೇಲೆ ಬಾಂಧಳವ ನೋಡಿ ಮಿಸುಪ ರವಿ ಕಿರಣಗಳ ಸಿರಿಗೆ ಮೆರೆದಾಡಿ ಬಸಮಾಗು ಅಂಬುಜಕ್ಕೆ ಮೈಸಿರಿ ಹೊರಳಾಡಿ. ಆ ಈ ಜೀವನವನ್ನ ಸಾರ್ಥಕ ಪಡಿಸ್ಕೊರಿ, ಜೀವನದಲ್ಲಿ ಒಂದೇ ಹೆಗ್ಗುರಿಗೆ ಹೋರಾಡ್ರಿ ಅನ್ನುವಂತಹ ಮಾತನ್ನ. ಸಮಯ ಮತ್ತು ಸಾಗರದ ಅಲೆಗಳು ಯಾರಿಗಾಗಿ ಕಾಯುವುದಿಲ್ಲ, ಅವು ಏನಪ್ಪಾ ಅಂದ್ರ ಹೋಗ್ತಾ ಇರ್ತಾವ. ಆ ಸಮಯಕ್ಕೆ ತಕ್ಕಂತೆ ನೀವು ಬಾಳಿ ಬದುಕಬೇಕು. ಅಷ್ಟೇ ಅಲ್ಲದೆ.
ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದ್ರೆ ಸಮಯ ಸಮಯದ ಅಭಾವ ಐತಿ.
ನಾನು ಲಕ್ಕಿ ಅಂತ ಹೇಳ್ತೀನಿ, ಮಾತಾಡಕ್ಕೆ ಮಧ್ಯದಲ್ಲಿ ಅವಕಾಶ ಕೊಟ್ಟ ನನಗೆ. ಯಾಕಂದ್ರೆ ವೇದಿಕೆ ಮೇಲೆ ಎಲ್ಲರೂ ಹಿರಿಯರ, ನನಗಿಂತ ಕಿರಿಯರಿಲ್ಲ, ಶಿವನಿಗಿಂತ ಹಿರಿಯರಿಲ್ಲ. ನಾವು ಮಕ್ಕಳಿದ್ರೆ ಮಾತಾಡ್ತೀವಿ, ವೇದಿಕೆ ಮೇಲೆ ಮಾತಾಡೋದು ಕಡಿಮೆ. ಹಾಗಾಗಿ ಅವಕಾಶ ನೀಡಿದ್ದಾರೆ, ಧನ್ಯವಾದಗಳು. Arise, arose, stop not till the goal is reached. Swami ವಿವೇಕಾನಂದವರು ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಒಂದು ಅದ್ಭುತವಾದಂತಹ ಸಂದೇಶವನ್ನು ನೀಡ್ತಾರೆ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲಬೇಡಿ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ದೇಶದ ಭವಿಷ್ಯವು ತಮ್ಮ ಕೈಯಲ್ಲಿ ಅಡಗಿದೆ. ಹಿಂದೊಮ್ಮೆ ನೀವು ವಿದ್ಯಾರ್ಥಿ ಆಗಿದ್ದಾಗ ಮುಂದೆ ಒಂದು ನೀವು ದೇಶದಲ್ಲಿ ಒಂದು ದೊಡ್ಡ ಸಾಧಕರಾಗಿ ದೇಶದ ಭವಿಷ್ಯವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತವರು ತಾವೆಲ್ಲರೂ ವಿದ್ಯಾರ್ಥಿಗಳು. ಆತ್ಮೀಯ ವಿದ್ಯಾರ್ಥಿಗಳೇ.
ಹಾಕೊಂಡ್ ಬಂದಿದ್ರೆ ಇನ್ನೂ ಬಹಳ ಚಂದ ಕಾಣ್ತಿತ್ತು ಅಂತ ಅವರಿಗೂ ಕೂಡ ಹೇಳಿ ಬಯಸ್ತೇನೆ. ನಿಮ್ಗೆ ಇನ್ನು ಹೇಳೋದು ಏನೂ ಇಲ್ಲ. ನಿಮ್ಮ ವಿದ್ಯಾರ್ಥಿ ಜೀವನ ಆಗ್ಲೇ ನಮ್ಮ ಸರ್ ಪಾಟೀಲ್ ಸರ್ ಹೇಳ್ಬೇಕಾದ್ರೆ ಹದಿನೆಂಟರಿಂದ ಇಪ್ಪತ್ತ್ ಮೂವತ್ತು ವರ್ಷದವರೆಗೆ ಇದು ಹದಿಹರೆಯದ ಜೀವನ ಹೇಳ್ತಾರೆ. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತಾರು ಅಂದ್ರೆ ನಿಮ್ಮದು ನಿಮ್ಗೆ ಅನುಭವ ಬರ್ತದ, ತಮ್ಮ ಜೀವನ ಹೆಂಗ್ ನಡೆಸ್ಬೇಕಂತ ತಿಳ್ಕೊಂಡ್ ಬರ್ತದ. ಆದ್ರೆ ಏನು ಹದಿನಾರು ಐತಲ್ಲ, ಇದು ಬಹಳ ಕೆಟ್ಟ, ಇದು ಬಹಳ ವಿಚಾರ ಮಾಡಿಸ್ತದ. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ ವಿಚಾರ ಮಾಡ್ತದ. ಆದ್ರ ನೀವೆಲ್ಲ ಕೆಟ್ಟ ವಿಚಾರಗಳನ್ನ ಸೈಡಿಗೆ ಎತ್ತಿಟ್ಟು ನಿಮ್ಮ ಜೀವನದ ವಿಚಾರದ ಬಗ್ಗೆ ವಿಚಾರ ಮಾಡ್ಬೇಕು. ನಾನು ಮುಂದೆ ಏನಾಗ್ಬೇಕು, ನಾನು ಓದೋದ್ರಿಂದ ನನಗೆ ಏನ್ ಆಗ್ತದೆ ಅನ್ನುವಂತಹದನ್ನು ಅನುಭವದಲ್ಲಿ ತಂದ್ಕೊಂಡು ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ನಿಮ್ಮ ಶಿಕ್ಷಕರ ಒಂದು ಹೆಸರನ್ನೇ ಉಳಿಸ್ಬೇಕು ಅಂತಂದ್ರ ಉತ್ತಮ ಫಲಿತಾಂಶ ಫಲಿತಾಂಶದೊಂದಿಗೆ ನೀವು ಪಾಸ್ ಆದ್ರಿ ಅಂತಂದ್ರೆ ಅವರಿಗೆ ಕೀರ್ತಿ ತಂದುಕೊಟ್ಟಂಗೆ ಆಗ್ತದೆ ಅನ್ನುವಂತಹದನ್ನ ನಾನು ಹೇಳಿಕ್ಕೆ ಬಯಸ್ತೇನೆ ಅನ್ನುವಂತಹದ್ದು. ನಮಸ್ತಸ್ಮೈ ಗುಣಾತೀತಾಯ ಭವಾಯ ಪರಾತ್ಮನೆ.
ಸಮಯ ಬಹಳ ಆಗಿರುವುದರಿಂದ ಹೆಚ್ಚೇನನ್ನು ಹೇಳಲಾರದೆ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯಮಾನ್ಯರೇ, ಶಿಕ್ಷಕ ವೃಂದದವರ, ವಿದ್ಯಾರ್ಥಿ ಮಿತ್ರರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಆದರ್ಶ ವಿದ್ಯಾಲಯದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭದ ಈ ವೇದಿಕೆಯಲ್ಲಿ ಅನೇಕ ಜನ ಮುಖ್ಯ ಅತಿಥಿಗಳವರು ನಿಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ, ಶಿಕ್ಷಣದ ಬಗ್ಗೆ, ನಿಮ್ಮ ಪರೀಕ್ಷೆಯ ಬಗ್ಗೆ ಅನೇಕ ತರಹದ ಉತ್ತಮ ಮಾತುಗಳನ್ನು ಹೇಳಿದ್ದಾರೆ. ಸಮಯ ಪ್ರಾರಂಭ ಆದಾಗ ಹನ್ನೊಂದುವರೆ ಆಗಿತ್ತು, ಇವಾಗ ಎರಡು ಗಂಟೆ ಆಗ್ಲಿಕ್ಕೆ ಬಂದಿದೆ. ಹೊಟ್ಟೆ ಹಸ್ತವರ ಮುಂದೆ ಉಪದೇಶ.